ನಮಸ್ಕಾರ ಸ್ನೇಹಿತರೆ, hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಸ್ನೇಹಿತರೆ, ನಿಮಗೋಸ್ಕರ ಅತ್ಯುತ್ತಮವಾದ ಒಂದು ಕಥೆಯನ್ನು ತಂದಿದ್ದೇನೆ. ಬುದ್ಧಿವಂತ ಶಿವಪ್ರಸಾದ ಹಾಗೂ ದಯಾಮಯಿ ರಾಜ ಎಂಬುದೇ ಈ ಕಥೆಯ ಹೆಸರಾಗಿದೆ. ತಡ ಮಾಡೋದು ಬೇಡ, ಬನ್ನಿ ಈ ಕಥೆಯನ್ನು ನೋಡೋಣ. ಒಂದಾನೊಂದು ಕಾಲದಲ್ಲಿ ಒಂದು ರಾಜ್ಯವಿರುತ್ತೆ. ಅಲ್ಲಿ ಪ್ರಜೆಗಳು ಅತ್ಯಂತ ಸುರಕ್ಷಿತವಾಗಿ ಹಾಗೂ ಸೌಖ್ಯವಾಗಿ ಬಾಳ್ತಾ ಇರ್ತಾರೆ. ರಾಜ್ಯದ ರಾಜ ತುಂಬ ದಯಾಮಯಿ ಆಗಿರ್ತಾನೆ. ತಮ್ಮ ಪ್ರಜೆಗಳಿಗಾಗಿ ಎಂಥ ತ್ಯಾಗಕ್ಕಾದರೂ ಅವನು ಸದಾ ರೆಡಿ ಇರ್ತಾ ಇರ್ತಾ. ರಾಜ್ಯದಲ್ಲಿ ಒಬ್ಬ ಬುದ್ಧಿವಂತನಾದ ವ್ಯಕ್ತಿ ಕೂಡ ವಾಸವಿರ್ತಾನೆ. ಅವನ ಹೆಸರು ಶಿವಪ್ರಸಾದ್ ಅಂತ. ಕಾಲ ಕಳೆದಂತೆ ಆ ರಾಜ್ಯದಲ್ಲಿ ಇಲಿಗಳ ಕಾಟ ಪ್ರಾರಂಭವಾಗುತ್ತದೆ ಸ್ನೇಹಿತರೆ. ಅದು ಹೋಗುತ್ತಾ ಹೋಗುತ್ತಾ ಅತ್ಯಂತ ಹೆಚ್ಚು ಆಗುತ್ತದೆ. ಈ ಇಲಿಗಳ ಕಾಟದಿಂದ ಬೇಸತ್ತ ಪ್ರಜೆಗಳು ತಮ್ಮ ದಯಾಮಯಿ ರಾಜನ ಬಳಿ ತಮ್ಮ ಅಳಲನ್ನು ಹೇಳಿಕೊಳ್ಳುತ್ತಾರೆ. ಆಗ ರಾಜನು ತನ್ನೆಲ್ಲ ಪ್ರಜೆಗಳಿಗೂ ಒಂದೊಂದು ಮನೆಗೆ ಒಂದೊಂದು ಬೆಕ್ಕಿನ ಮರಿ, ಸಾಕಲು ಅನುಕೂಲವಾಗುವಂತೆ ಒಂದು ಬೆಕ್ಕಿನ ಮರಿ ಮತ್ತು ಅವುಗಳಿಗೆ ಬೇಕಾದ ಹಾಲಿಗೋಸ್ಕರ ಒಂದು ಹಸುವನ್ನು ಸಹ ಕೊಡುತ್ತಾನೆ. ಹೀಗೆ ಪ್ರತಿಯೊಂದು ಮನೆಗೆ ಒಂದು ಹಸು ಮತ್ತು ಒಂದು ಬೆಕ್ಕನ್ನು ರಾಜ ವಿತರಿಸಿ, ಇವುಗಳನ್ನು ಸಾಕಿ 3 ತಿಂಗಳ ನಂತರ ನೀವು ಬೆಕ್ಕನ್ನು ತೆಗೆದುಕೊಂಡು ಬನ್ನಿ ಎಂಬುದಾಗಿ ಹೇಳುತ್ತಾನೆ. ಅದೇ ರೀತಿ ಶಿವಪ್ರಸಾದನಿಗೂ ಸಹ ಒಂದು ಬೆಕ್ಕಿನ ಮರಿ ಹಾಗೂ ಹಸುವನ್ನು ಕೊಡುತ್ತಾನೆ. ನಂತರ ರಾಜ್ಯದ ಪ್ರಜೆಗಳೆಲ್ಲರೂ ಕಟ್ಟುನಿಟ್ಟಿನಿಂದ ಹಾಗೂ ಅತ್ಯಂತ ಶ್ರದ್ಧೆಯಿಂದ ಆ ಬೆಕ್ಕನ್ನು ಸಾಕುತ್ತಾರೆ. ಹಸುವಿನಿಂದ ಬಂದಂತಹ ಬಹುಪಾಲು ಹಾಲನ್ನು ಅವರೆಲ್ಲ ಬೆಕ್ಕಿಗೆ ಹಾಕುತ್ತಾರೆ. ಆದರೆ ಶಿವಪ್ರಸಾದನು ಬಂದ ಹಾಲನ್ನು ತಾನು ಸ್ವಂತಕ್ಕೆ ಬಳಸಿಕೊಂಡು ಅದನ್ನು ಮೊಸರು, ಬೆಣ್ಣೆ, ತುಪ್ಪ ಇತ್ಯಾದಿಗಳನ್ನಾಗಿ ಮಾಡಿಕೊಂಡು ತನ್ನ ಸ್ವಂತಕ್ಕಾಗಿ ಬಳಸುತ್ತಾನೆ. ಆದರೆ ಬೆಕ್ಕಿಗೆ ಹಾಲನ್ನೇ ಹಾಕುವುದಿಲ್ಲ. ಅವನು ತನ್ನ ಬುದ್ಧಿಯನ್ನು ಉಪಯೋಗಿಸಿ ಬೆಕ್ಕು ಹಾಲು ಕುಡಿಯದಂತೆ ಮಾಡಿರುತ್ತಾನೆ. ಅಂದರೆ ಅದು ಚಿಕ್ಕದಿರುವಾಗ ಆ ಬೆಕ್ಕಿಗೆ ಒಂದೆರಡು ದಿನ ಹಾಲು ಕೊಡದೆ ಹೊಟ್ಟೆ ಹಸುವಿನಿಂದ ಬಳಲುವಂತೆ ಮಾಡಿರುತ್ತಾನೆ. ಮೂರನೇ ದಿನ ಅದಕ್ಕೆ ಬಿಸಿ ಬಿಸಿಯಾದ ಹಾಲನ್ನು ಬಟ್ಟಲಲ್ಲಿ ಹಾಕಿ ಇಡುತ್ತಾನೆ. ಬೆಕ್ಕು ಹೊಟ್ಟೆ ಹಸಿವಾಗಿದ್ದರಿಂದ ಓಡಿ ಬಂದು ಆ ಹಾಲಿಗೆ ಕುಡಿಯಲು ಬಾಯಿ ಹಾಕುತ್ತದೆ. ಆಗ ಬಿಸಿ ಹಾಲು ಅದರ ಬಾಯಿ ನಾಲಿಗೆಗಳನ್ನು ಸುಟ್ಟು ಹಾಕುತ್ತದೆ. ಇದರಿಂದ ಹೆದರಿದ ಬೆಕ್ಕು ತನ್ನ ಜೀವನದಲ್ಲಿ ಮತ್ಯಾವತ್ತೂ ಹಾಲು ಮುಟ್ಟಲು ಮುಂದೆ ಬರುವುದೇ ಇಲ್ಲ.
ಬುದ್ಧಿವಂತಿಕೆ ಉಪಯೋಗಿಸಿ ತನ್ನ ಹಾಲನ್ನೆಲ್ಲ ಉಪಯೋಗಿಸಿಕೊಳ್ಳುತ್ತಾನೆ ಶಿವಪ್ರಸಾದ. 3 ತಿಂಗಳು ಕಳೆದ ನಂತರ ಎಲ್ಲ ಪ್ರಜೆಗಳು ತಮ್ಮ ತಮ್ಮ ಬೆಕ್ಕುಗಳನ್ನು ಎತ್ತಿಕೊಂಡು ಅರಮನೆಯ ಕಡೆಗೆ ಹೊರಡುತ್ತಾರೆ. ಅವರೆಲ್ಲರ ಬೆಕ್ಕುಗಳು ದಷ್ಟಪುಷ್ಟವಾಗಿ ಬೆಳೆದಿರುತ್ತವೆ. ಆದರೆ ಶಿವಪ್ರಸಾದನ ಬೆಕ್ಕು ಬಡಕಲು ದೇಹದಿಂದ ಇರುತ್ತದೆ. ಅದರ ಬಡಕಲ ದೇಹದ ಬೆಕ್ಕನ್ನು ನೋಡಿ ಪ್ರಜೆಗಳೆಲ್ಲ ನಗುತ್ತಾರೆ. ಅರಮನೆಯಲ್ಲಿ ಮಹಾರಾಜನು ಶಿವಪ್ರಸಾದನನ್ನು ಏಕೆ ನಿನ್ನ ಬೆಕ್ಕು ಈ ರೀತಿ ಇದೆ ಎಂಬುದಾಗಿ ಪ್ರಶ್ನಿಸುತ್ತಾರೆ. ಆಗ ಶಿವಪ್ರಸಾದನು, ಮಹಾಪ್ರಭು, ತಾವು ನನಗೆ ಅನ್ಯಾಯ ಮಾಡಿದ್ದೀರಿ. ಎಲ್ಲ ಪ್ರಜೆಗಳಿಗೂ ಹಾಲು ಕುಡಿಯುವಂಥ ಒಳ್ಳೆಯ ಬೆಕ್ಕುಗಳನ್ನು ಕೊಟ್ಟು ನನಗೆ ಹಾಲನ್ನೇ ಕುಡಿಯದ ಬೆಕ್ಕನ್ನು ಕೊಟ್ಟಿದ್ದೀರಿ ಎಂಬುದಾಗಿ ಹೇಳುತ್ತಾನೆ. ಆಗ ಕೋಪಗೊಂಡ ರಾಜನು, ಏನು, ಹಾಲು ಕುಡಿಯುವುದಿಲ್ಲವೇ? ನಾನು ನಿನಗೆ ಅನ್ಯಾಯ ಮಾಡಿದ್ದೇನೆ. ಸರಿ ಮಂತ್ರಿಗಳೇ, ಈಗಲೇ ಹಾಲನ್ನು ತರಿಸಿ ಎಂಬುದಾಗಿ ಆಜ್ಞಾಪಿಸುತ್ತಾರೆ. ಆಗ ಮಂತ್ರಿಗಳು ಹಾಲನ್ನು ತಂದು ಬೆಕ್ಕಿನ ಮುಂದೆ ಇಡುತ್ತಾರೆ. ಶಿವಪ್ರಸಾದ ತನ್ನ ಕೈಯಲ್ಲಿದ್ದ ಬೆಕ್ಕನ್ನು ಹಾಲು ಕುಡಿಯಲು ಬಿಡುತ್ತಾನೆ. ಆದರೆ ಹಾಲನ್ನು ನೋಡುತ್ತಿದ್ದಂತೆ ಬೆಕ್ಕು ತನ್ನ ಕಾಲಿಗೆ ಬುದ್ಧಿ ಹೇಳುತ್ತದೆ, ಅಲ್ಲಿಂದ ಓಡಿ ಹೋಗುತ್ತದೆ. ಇದನ್ನು ನೋಡಿ ಮಹಾರಾಜ ಹಾಗೂ ಪ್ರಜೆಗಳೆಲ್ಲ ಆಶ್ಚರ್ಯಚಕಿತರಾಗುತ್ತಾರೆ. ಆಗ ಮಹಾರಾಜನು, ಹೌದು, ಈ ಬೆಕ್ಕು ಹಾಲು ಕುಡಿಯುವುದಿಲ್ಲ, ಶಿವಪ್ರಸಾದದು ಯಾವುದೇ ತಪ್ಪಿಲ್ಲ ಎಂದು ಒಪ್ಪಿಕೊಂಡು ಅವನಿಗೆ ಅರಮನೆಯಲ್ಲಿ ಸನ್ಮಾನವನ್ನು ಮಾಡುತ್ತಾರೆ. ಹೀಗೆ ಶಿವಪ್ರಸಾದನು ತನ್ನ ಬುದ್ಧಿವಂತಿಕೆಯಿಂದ ಹಾಲನ್ನು ಉಳಿಸಿಕೊಂಡು ಹಾಗೆ ಮಹಾರಾಜರಿಂದ ಸನ್ಮಾನವನ್ನೂ ಕೂಡ ಮಾಡಿಸಿಕೊಳ್ಳುತ್ತಾನೆ. ಸ್ನೇಹಿತರೆ, ಹೀಗೆ ಬುದ್ಧಿವಂತಿಕೆ ಇದ್ದರೆ ಏನನ್ನಾದರೂ ಸಾಧಿಸಬಹುದು ಎಂಬುದೇ ಈ ಕಥೆಯ ಸಾಕ್ಷಿಯಾಗಿದೆ. ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕಥೆಯನ್ನು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.